ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಸೂಕ್ತಿ ಶತಕ ಎನ್ನುವಂಥ ಒಂದು ಗ್ರಂಥದಿಂದ ಒಂದು ಶ್ಲೋಕವನ್ನು ನೋಡೋಣ. ಗೋಭಿರ್ವಿಪ್ರೈಶ್ಚ ವೇವೈಶ್ಚ ಸತಿಭಿಃ ಸತ್ಯವಾದಿಭಿಃ ಅಲುಬ್ಧೈ ದಾನಶೂರೈಶ್ಚ ಸಪ್ತಭಿರ್ಧಾರ್ಯತೆ ಮಹೀ. ಇದರ ಅರ್ಥವನ್ನು ತಿಳಿದುಕೊಳ್ಳೋಣ. ಗೋವುಗಳಿಂದ, ಬ್ರಾಹ್ಮಣರಿಂದ, ವೇದಗಳಿಂದ, ಪತಿವ್ರತೆಯರಿಂದ, ಸತ್ಯವನ್ನು ನುಡಿಯುವುದರಿಂದ, ಲೋಭವಿಲ್ಲದಿರುವುದರಿಂದ, ದಾನದ ಈ ಏಳು ವಿಧದಿಂದ ಭೂಮಿ ನಿಂತಿದೆ ಅಂತ ಹೇಳ್ತಾರೆ. ಈ ಏಳು ವಿಧದಿಂದ ಭೂಮಿ ನಿಂತಿದೆ ಅಂತ ಹೇಳ್ತಾರೆ. ಅಂದರೆ ಒಂದೊಂದಾಗಿ ನೋಡೋಣ. ನಮ್ಮ ಸನಾತನ ಧರ್ಮದಲ್ಲಿ ಒಂದು ಮಾತು ಬರುತ್ತೆ, ಮಲಗಿದರೆ ಕಲಿಯುಗ, ಕುಳಿತರೆ ದ್ವಾಪರ ಯುಗ, ನಿಂತರೆ ತ್ರೇತಾಯುಗ, ನಡೆದರೆ ಕೃತಯುಗ ಎನ್ನುವಂತಹದ್ದು. ಅಂದರೆ ಇದರ ಒಂದು ತಾತ್ಪರ್ಯ, ಇದರ ಅರ್ಥ ಏನು ಅಂದರೆ, ಮಲಗಿದರೆ ಕಲಿಯುಗ, ಕಲಿಯುಗದಲ್ಲಿ ದೇವರು ಮಲಗಿದಾನಂತೆ, ದೇವರು ಕಲಿಯುಗದಲ್ಲಿ ಮಲಗಿರ್ತಾನೆ ಅಂತ ಇದರ ಅರ್ಥ. ಆಮೇಲೆ ಕುಳಿತರೆ ದ್ವಾಪರ ಯುಗದಲ್ಲಿ ಕುಳಿತಿರ್ತಾನೆ ದೇವರು. ಆಮೇಲೆ ತ್ರೇತಾಯುಗದಲ್ಲಿ ನಿಂತಿರ್ತಾನೆ ದೇವರು. ಆಮೇಲೆ ನಡೆದಾಡಿದರೆ ಕೃತಯುಗದಲ್ಲಿ ದೇವರು ನಡೆದಾಡ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಇದರ ಅರ್ಥ, ಇವಾಗ ಕಲಿಯುಗದಲ್ಲಿ, ಇವಾಗ ಕಲಿಯುಗ ನಡೀತಾ ಇದೆ, ಇವಾಗ ದೇವರು ಮಲಗಿರ್ತಾನೆ. ಕಾಲಗಳು, ಈ ಕಾಲದಲ್ಲಿ ಕಲಿಯುಗದಲ್ಲಿ ದೇವರು ಮಲಗಿದ್ದಾನೆ. ನಿದ್ರಾವಸ್ಥೆಯಲ್ಲಿರುವಂತಹದ್ದು ಭಗವಂತನ ನಿದ್ರಾವಸ್ಥೆಯಲ್ಲಿರುವಂತಹದ್ದು ಭಗವಂತನದು ಕಲಿಯುಗ. ಅಂದರೆ ಭಗವಂತನ ಒಂದು ದಿವಸ ಅವನ ಕೆಲಸ ಕಾರ್ಯಗಳು ನಾಲ್ಕು ಯುಗಗಳೇ ಕಳೆದು ಹೋಗಿಬಿಡುತ್ತೆ ಅಂತ ಹೇಳ್ತಾರೆ. ಮಲಗೋದು, ಕುಳಿತುಕೊಳ್ಳೋದು, ಆಮೇಲೆ ಓಡಾಡೋದು, ಮಲಗೋದು, ಕುಳಿತುಕೊಳ್ಳೋದು, ನಡೆದಾಡೋದು, ಆಮೇಲೆ ನಿಂತುಕೊಳ್ಳೋದು. ಈ ರೀತಿಯಲ್ಲಿ ಭಗವಂತನ ಒಂದು ಇದನ್ನು ಹೇಳ್ತಾರೆ. ಆ ರೀತಿಯಲ್ಲಿ ಇರಬೇಕಾದರೆ ಭೂಮಿಯು ಯಾವುದರ ಮೇಲೆ ನಿಂತಿದೆ ಅಂತ ಕೇಳ್ತಾರೆ. ಅಂದರೆ ಭೂಮಿಯು ಯಾವುದರ ಮೇಲೆ ನಿಂತಿದೆ ಅಂದರೆ ಈ ಏಳು ಜನರ ಮೇಲೆ ನಿಂತಿದೆ, ಈ ಏಳು ಜನರಿಂದ ನಿಂತಿದೆ ಅಂತ ಹೇಳ್ತಾನೆ. ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಗೋವು. ಗೋವು ಅಂದ್ರೆ ಇನ್ನೊಂದು ಪೂಜ್ಯನೀಯ ಭಾವನೆಯಿಂದ ನಾವು ನೋಡಬೇಕು ಅಂತ ಏನಿಲ್ಲ. ಗೋವು ನಮಗೆ ಜೀವನಾಧಾರ. ಗೋವಿನ ಹಾಲನ್ನು ಕುಡಿತೇವೆ, ಸಗಣಿಯನ್ನು ಗೊಬ್ಬರವಾಗಿ ಮಾಡುತ್ತೇವೆ. ಗೋವು ನಮಗೆ ಜೀವನದ ಒಂದು ಆಧಾರ ಸ್ತಂಭ. ನಮಗೆ ಗೋವಿಲ್ಲ ಅಂದರೆ ನಮ್ಮ ಬದುಕೇ ಇಲ್ಲ. ಆ ರೀತಿಯಲ್ಲಿ ಇರುವಂತಹದ್ದು ಗೋವು. ಅದಕ್ಕೋಸ್ಕರವಾಗಿ ನಮ್ಮ ಭೂಮಿಯಲ್ಲಿ ಗೋವಿಲ್ಲ ಅಂದರೆ ಯಾವುದೂ ಇಲ್ಲ, ಯಾವುದೂ ಸೃಷ್ಟಿಯಾಗೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಬ್ರಾಹ್ಮಣೇಭ್ಯ ಅಂತ ಹೇಳ್ತಾರೆ. ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ. ಬ್ರಾಹ್ಮಣರು ಸಹಿತ ಇರಬೇಕು ಅಂದ್ರೆ ಬ್ರಾಹ್ಮಣರನ್ನು ಸಹಿತ ಸಂರಕ್ಷಿಸಬೇಕು. ಬ್ರಾಹ್ಮಣರು ಸಹಿತ ಗೋಬ್ರಾಹ್ಮಣೇಭ್ಯ ಅಂತ ಹೇಳ್ತಾರೆ. ಗೋವುಗಳು ಮತ್ತು ಬ್ರಾಹ್ಮಣರು ಸಹಿತ ಯಾವ ಊರಿನಲ್ಲಿ ಬ್ರಾಹ್ಮಣರು ಚೆನ್ನಾಗಿರ್ತಾರೋ, ಗೋವುಗಳ ಸಂಪತ್ತು ಚೆನ್ನಾಗಿರುತ್ತೋ ಅಲ್ಲಿ ಎಲ್ಲವೂ ಸಮೃದ್ಧಿಯಾಗಿರುತ್ತೆ ಅಂತ ಹೇಳ್ತಾರೆ. ಬ್ರಾಹ್ಮಣರು ದೇವಾಗ್ನಿ ದ್ವಿಜ ಸನ್ನಿಧವು ಅಂದ್ರೆ ದ್ವಿಜ ಉಚ್ಛತೆ ಅಂತ ಕರೀತಾರೆ. ಬ್ರಹ್ಮಜ್ಞಾನೇತಿ ಬ್ರಾಹ್ಮಣ ಅಂತ ಕರೀತಾರೆ. ಬ್ರಹ್ಮಜ್ಞಾನೇತಿ ಬ್ರಾಹ್ಮಣ. ಯಾರು ಬ್ರಾಹ್ಮಣ ಅಂದ್ರೆ ಬ್ರಹ್ಮಜ್ಞಾನವನ್ನು ಹೊಂದಿದವನು ಬ್ರಾಹ್ಮಣ. ಅಂಥ ಬ್ರಹ್ಮಜ್ಞಾನವನ್ನು ಹೊಂದಿದಂತಹ ಬ್ರಾಹ್ಮಣ ಸಮಾಜದಲ್ಲಿದ್ದರೆ ಸಮಾಜ ಸುಸ್ಥಿರವಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಬ್ರಾಹ್ಮಣರನ್ನೂ ಸಹಿತ ಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ, ಶುಭವನ್ನು ಕೋರ್ಲಿಕ್ಕೆ, ಶುಭವನ್ನೇ ಹೇಳಲಿಕ್ಕೆ, ಒಳ್ಳೆಯದನ್ನೇ ಹೇಳಲಿಕ್ಕೆ ಬ್ರಾಹ್ಮಣರು ಬೇಕೇ ಆಗತ್ತೆ. ಅದಕ್ಕೋಸ್ಕರವಾಗಿ ಅಂಥ ಬ್ರಾಹ್ಮಣರಿಂದಲೂ ಸಹಿತ ಸಮಾಜ ನಿಂತಿದೆ, ಭೂಮಿ ನಿಂತಿದೆ ಅಂತ ಹೇಳ್ತಾರೆ. ಆಮೇಲೆ ಭೂಮಿ ವೇದಗಳು, ವೇದ ಉಪನಿಷತ್ತುಗಳಿಂದ ಈ ಭೂಮಿ ನಿಂತಿದೆ. ಇಲ್ಲಿ ಹೇಳ್ತಾನೆ, ಮಂತ್ರಾಧೀನಂತು ದೈವತಂ. ದೇವತೆಗಳು ಮಂತ್ರದ ಅಧೀನವಾಗಿರುತ್ತಾರೆ, ವೇದಗಳ ಅಧೀನವಾಗಿದ್ದಾರೆ.
ಆ ವೇದಗಳು ಬ್ರಾಹ್ಮಣನ ಅಧೀನವಾಗಿದೆ. ಅದಕ್ಕೋಸ್ಕರವಾಗಿ ಬ್ರಾಹ್ಮಣ, ವೇದ, ದೇವರು ಇವು ಮೂರು ಸಹಿತ ಸಂರಕ್ಷಣೆ ಆಗಬೇಕು, ಅದರಿಂದಲೇ ಭೂಮಿ ನಿಂತಿರೋದು ಅಂತ ಹೇಳ್ತಾನೆ. ಆಮೇಲೆ ಪತಿವ್ರತೆಯಿಂದ ಪತಿವ್ರತೆಯಿಂದ ಭೂಮಿ ನಿಂತಿದೆ ಅಂತ ಹೇಳ್ತಾರೆ. ಪಾತಿವ್ರತ್ಯ ಅಂದರೆ ಚಾರಿತ್ರ್ಯವನ್ನು ಇಟ್ಟುಕೊಂಡಿರುವವಳು, ಅವಳಿಂದ ಈ ಭೂಮಿ, ಭೂಮಿಯಲ್ಲಿ ನೋಡಿ ಭೂಮಿ ನಿಂತಿದೆ ಅಂದರೆ ಸುವೃಷ್ಟಿ ಆಗ್ತಾ ಇದೆ ಅಂತ ಅರ್ಥ, ಒಳ್ಳೆ ಮಳೆ ಬೆಳೆ ಆಗ್ತಾ ಇದೆ ಅಂತ ಅರ್ಥ. ಭೂಮಿಗೆ ಕಾಲ ಕಾಲಕ್ಕೆ ಮಳೆ, ಬೆಳೆ, ಸೂರ್ಯನ ಶಾಖ, ಬಿಸಿಲು ಇವೆಲ್ಲ ಸರಿಯಾಗಿ ಆಗಬೇಕು ಅಂದರೆ ಇವೆಲ್ಲ ಸರಿಯಾಗಿರಬಿದ್ರೆ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾನೆ. ಆಮೇಲೆ ಇನ್ನೆ ಇನ್ನ ಮೂರು ಹೇಳ್ತಾನೆ, ಸತ್ಯವನ್ನು ನುಡಿಯುವಂತಹದ್ದು, ಲೋಭಕ್ಕೊಳಗಾಗದೇ ಇರುವಂತಹದ್ದು, ಆಮೇಲೆ ಸುಳ್ಳನ್ನು ಹೇಳದೇ ಇರುವಂತಹದ್ದು, ಅನೃತಂ ಸುನ್ನ ಸುಳ್ಳನ್ನು ಹೇಳದೇ ಇರುವಂಥವರಿಂದ ಈ ಭೂಮಿ ನಿಂತಿದೆ, ಅಂಥವರಿಂದ ನಿಂತಿರೋದು. ಯಾವುದೇ ರೀತಿಯ ಕಪಟ, ವಂಚನೆ, ಮೋಸ ಇಲ್ಲದೇ ಇರುವವರಿಂದ ಈ ಭೂಮಿ ನಿಂತಿದೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಅದ್ಭುತವಾದ ಚಿಂತನೆ. ಇಂಥ ಚಿಂತನೆಯನ್ನು ಕೊಟ್ಟಿರುವಂತಹ ನಮ್ಮ ಒಂದು ಸನಾತನ ಧರ್ಮ, ನಮ್ಮ ಸನಾತನ ಧರ್ಮದಲ್ಲಿ ಇವೆಲ್ಲ ಚಿಂತನೆಗಳಿದೆ. ಸಮಾಜ ಹೇಗಿರಬೇಕು, ಭೂಮಿ ಯಾವುದರ ಮೇಲೆ ನಿಂತಿದೆ ಅಂತಂದ್ರೆ ಇವೆಲ್ಲದರ ಮೇಲೆ ನಿಂತಿದೆ ಇದು. ಅದಕ್ಕೋಸ್ಕರವಾಗಿ ಇವೆಲ್ಲವೂ ಸಹಿತ, ಈ ಎಲ್ಲ ಮೌಲ್ಯಗಳು ಸಹಿತ ಈ ಒಂದು ಇಲ್ಲಿ ಸೂಕ್ತಿ ಶತಕದಲ್ಲಿ ಕವಿ ಹೇಳ್ತಾನೆ ಎನ್ನುವುದಾಗಿ ಹೇಳಿ ಇವತ್ತಿನ ದಿವಸ ಈ ಒಂದು ಶ್ಲೋಕವನ್ನು ನಾವು ತಿಳ್ಕೊಂಡ್ವಿ. ಎಲ್ಲರಿಗೂ ನಮಸ್ಕಾರ.